ಇದು ಅಲ್ಲ ಅಲ್ಲ, ಕಮಲ್ ಶ್ರೀದೇವಿ ಆ, ಜಾತಕ ಇದು ಸಿನಿಮಾದೊಂದು.
ಜಾಸ್ತಿ ಎಲ್ಲ ನೋಟ್ ಹೇಳ್ಬೇಕು.
ಹಾ, ಕಮಲ್ ಶ್ರೀದೇವಿ ಅಂತ ಮೆನ್ಷನ್ ಮಾಡಿ.
ಸಿನಿಮಾ ಹೆಸರು.
ನಮ್ಮ ಸಿನಿಮಾ ಹೆಸರು ಕಮಲ್ ಶ್ರೀದೇವಿ ಅಂತ.
ಏಯ್ ಸಂಗೀತ.
ಹೆಂಗಾಗುತ್ತೆ ನಮ್ಮ ಸಿನಿಮಾ ಇವಾಗ?
ದೇವರಿಗೆ ನಮಸ್ಕಾರ ಮಾಡಿಕೊಂಡು.
ಇಲ್ಲ ಇಲ್ಲ, ಒಂದಾದ್ಮೇಲೆ ಇಲ್ಲ, ಅವ್ರು ಆಗ್ಲಿ ಇರಿ.
ಇಲ್ಲ, ಹಿಂಗೆ ಬಂದ್ರೆ ಚೆನ್ನಾಗಿರುತ್ತೆ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಕೈ ಮುಗಿರಿ ಸರ್. ಓ, ಒಂದು.
ಹದಿಮೂರು, ಹದಿನಾಲ್ಕು ಅರ್ಥವಾಯ್ತಾ? ಬಿದ್ದಿರೋ ಕಾರಣಗಳು ಆಗತ್ತೆ ಕೆಲಸ ಈ ವರ್ಷದಲ್ಲಿ. ಈ ಒಂದು ಎರಡು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು, ಹತ್ತು ತಿಂಗಳು ಒಳಗೆ ನಿಮ್ಗೆ ತೆಗೆಯೋದು, ನಡೆಯೋದು ಎಲ್ಲ ಪಾಸ್ ಆಗ್ಬೋದು. ಫೈಲ್ ಆಗಲ್ಲ, ಒಳ್ಳೇದಾಗತ್ತೆ, ಕೆಟ್ಟದಾಗಲ್ಲ. ನಿಧಾನ ಮಾಡಬೇಕು, ಆತುರ ಮಾಡಬಾರ್ದು. ಆತುರ ಮಾಡಿದ್ರೆ ಕಷ್ಟ, ನಿಧಾನ ಮಾಡಿದ್ರೆ ಒಳ್ಳೆಯದು. ಅನುಮಾನ ಏನು ಮಾಡ್ಕೊಳ್ಬೇಡ, ಧೈರ್ಯವಾಗಿ ಯಾವ ಕೆಲಸನೂ ಮಾಡ್ಬೋದು, ಒಳ್ಳೇದಾಗ್ತದೆ, ಪಾಸ್ ಆಗತ್ತೆ, ಫೈಲ್ ಆಗಲ್ಲ. ದೇವರಿಗೆ ಕೈ ಮುಗಿದುಕೊಂಡು ಯಾವ ಕಾರಣನ ಕೈ ಹಾಕು, ಒಳ್ಳೇದಾಗ್ತದೆ. ಒಳ್ಳೆ ಥರ ಇರ್ತೀರಾ, ಒಳ್ಳೇದೇ ನಡೆಯುತ್ತೆ, ಕೆಟ್ಟದ್ದು ನಡೆಯಲ್ಲ. ದೇವರ ಅವರ ಅನುಕರಣದಲ್ಲಿ ಇವತ್ತು ಆಡಿ ಹುಟ್ಟಿದೆ, ಒಳ್ಳೇದಾಗತ್ತೆ, ಚೆಂದಾಗಿದೆ. ಲೈಫ್ ಲಾಂಗು ನಿಮ್ಮ ಕಾರಣ, ನಿಮ್ಮ ಲೈಫು, ನಿಮ್ಮ ಫ್ಯೂಚರು ಎಲ್ಲ ಒಳ್ಳೇದಾಗ್ತದೆ. ನಿಧಾನವಾಗಿ ಯಾವ ಕಾರಣನೂ ಮಾಡು, ಚೆಂದಾಗಿರ್ತೀರ, ಒಳ್ಳೇದಾಯ್ತು. ಹರಿ ಓಂ ಶಕ್ತಿ ಮಹಾಕಾಳಿ ಆದಿತ್ಯ ಬ್ರಹ್ಮ ನಮಸ್ತೆ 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 ನಮಸ್ತೆ. ಓಂ ಹರಿ ಶ್ರೀ ಬ್ರಹ್ಮಣೇ ನಮಃ. ಓಂ ಹರಿ ಶ್ರೀ ಬ್ರಹ್ಮಣೇ ನಮಃ. ಹರಿ ಓಂ ಮಹಾಶಕ್ತಿ ಮಹಾಕಾಳಿ ಆದಿತ್ಯ ಬ್ರಹ್ಮ ನಮಸ್ತೆ. ಹರಿ ಓಂ ಮಹಾಕಾಳಿ ಮಹಾಶಕ್ತಿ ಆದಿತ್ಯ ಬ್ರಹ್ಮ ನಮಸ್ತೆ ನಮಸ್ತೆ ನಮಸ್ತೆ. ಓಂ ಹರಿ ಶ್ರೀ ಬ್ರಹ್ಮಣೇ ನಮಃ. ಓಂ ಹರಿ ಶ್ರೀ ಬ್ರಹ್ಮಣೇ ನಮಃ. ಹರಿ ಓಂ ಮಹಾಕಾಳಿ ಮಹಾಶಕ್ತಿ ಆದಿತ್ಯ ಬ್ರಹ್ಮ ನಮಸ್ತೆ ನಮಸ್ತೆ ನಮಸ್ತೆ. ಓಂ ಹರಿ ಶ್ರೀ.
ಈಗ ನೆಕ್ಸ್ಟ್ ಹೀರೋಯಿನ್.